ಈಗ ಒಬ್ರು ಯೋಗಕ್ಕೆ ಈಗ ಯೋಗವನ್ನು ಪ್ರಾರಂಭ ಮಾಡಬೇಕು ಅಂತ ಎಷ್ಟೋ ಜನ ತಿಳ್ಕೊಂಡಿರ್ತಾರೆ, ನಾನು ಇವತ್ತು ಯೋಗ ಮಾಡಬೇಕು ಅಂತ. ಆದರೆ ಎಲ್ಲೋ ಒಂದು ಕಡೆ ಏನೋ ಒಂದು ಪ್ರಾಬ್ಲಮ್ ಬಂದಾಗ ಅಲ್ಲಿ ನಿಲ್ಲಿಸಿ ಬಿಡುವಂಥದ್ದು ಈ ಥರ ಆಗ್ತದೆ. ಹಾಗಾಗಿ ಯೋಗದ ನಿರಂತರತೆ ಅಂತ ಹೇಳುವಂಥದ್ದು ಎಷ್ಟು ಪ್ರಾಮುಖ್ಯ ಆಗ್ತದೆ?
ಒಂದು ಯೋಗದ ಅಭ್ಯಾಸ ಅಂತ ಹೇಳಿದ್ರೆ ಯೋಗದ ಬಗ್ಗೆ ಬಹಳಷ್ಟು ತಪ್ಪು ಕಲ್ಪನೆ ಇದೆ. ಯೋಗ ಅಂತ ಹೇಳಿದ್ರೆ ಅದೊಂದು ವ್ಯಾಯಾಮದ ಪದ್ಧತಿ, ಹಾಗಾಗಿ ನನಗೆ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು ಅಂತ ಹೇಳಿ ಸ್ವಲ್ಪ ಏಜ್ ಆದವರು ಪ್ರಾಯದವರು ಆಲೋಚನೆ ಮಾಡ್ಬೋದು. ಅಥವಾ ಮಾಡಿದ್ರೆ ಅದನ್ನು ನಿರಂತರವಾಗಿ ಮಾಡಬೇಕು, ಬಿಟ್ರೆ ಮತ್ತೆ ತೊಂದರೆ ಆಗ್ತದೆ.
ಕೆಲವೊಮ್ಮೆ ಕೈಕಾಲು ನೋವಿದ್ದಾಗ ನೋವುಗಳು ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ.
ಹೌದು, ಯೋಗ ಮಾಡಿದ್ರೆ ಕೆಲವು ನೋವುಗಳು ಹೆಚ್ಚಾಗ್ಬೋದು ಅಥವಾ ಇಲ್ಲದ್ದು ಬರ್ಬೋದು, ಫಸ್ಟಿಗೆ ಒಂದೆರಡು ದಿವಸ ಸ್ವಲ್ಪ ಕಷ್ಟ ಆಗ್ಬೋದು. ಈ ತರದ ತಪ್ಪು ಕಲ್ಪನೆ ಇದೆ. ಅದು ನೀವು ಯೋಗವನ್ನು ವ್ಯಾಯಾಮದ ರೀತಿಯಲ್ಲಿ ಮಾಡಿದ್ರೆ ಆ ತೊಂದರೆ ಆಗ್ಬೋದು. ಆದ್ರೆ ಯೋಗದಲ್ಲಿ ಮಾಡುವಂತಹ ವಿಧಾನ ಪ್ರಮುಖವಾದಂಥದ್ದು. ಉಸಿರಾಟದ ಒಂದಿಗೆ ಪ್ರತಿಯೊಂದು ಚಲನೆಯನ್ನು ಮಾಡಬೇಕು. ಅದಕ್ಕೆ ವಿನ್ಯಾಸ ಕ್ರಮ ಅಂತ ಹೇಳೋದು ನಾವು. ಅದರಿಂದಲೇ ಯೋಗದ ಪ್ರಭಾವ ಸಿಗುವಂಥದ್ದು ಶರೀರಕ್ಕೆ. ಅಂದ್ರೆ ಒಬ್ಬರು ಒಳ್ಳೆ ಬೆಂಡಿಂಗ್ ಮಾಡ್ತಾರೆ ಅಂದ್ರೆ ಅವರಿಗೆ ಹೆಚ್ಚು ಪ್ರಯೋಜನ ಆಗ್ತದೆ ಅಂತ ಅರ್ಥ ಅಲ್ಲ. ಅದು ಒಂದು ದೊಡ್ಡ ತಪ್ಪು ಕಲ್ಪನೆ. ಅದು ಅವನಿಗೆ ಆ ಮಾಡುವಂತಹ ವಿಧಾನ ಸರಿಯಾಗದಿದ್ರೆ ಅದರ ಸರಿಯಾದ ಪ್ರಯೋಜನ ಸಿಗುವುದಿಲ್ಲ. ವ್ಯಾಯಾಮದ ಪ್ರಯೋಜನ ಸಿಗ್ಬೋದು. ಸರಿಯಾಗಿ ಆಗ್ಬೇಕಾದ್ರೆ ಪ್ರತಿಯೊಂದು ಚಲನೆಯು ಉಸಿರಾಟದೊಂದಿಗೆ ಆಗ್ಬೇಕು. ಅಂದ್ರೆ ನಾವು ಒಂದು ಉದಾಹರಣೆಗೆ ಹೇಳುವುದಾದ್ರೆ, ಈಗ ನಾವು ಬಗ್ಗುತ್ತೇವೆ ಅಂತ ಇದ್ರೆ ಬಗ್ಗುವುದು ಪ್ರಾರಂಭವಾಗುವುದು ಉಸಿರು ಬಿಡ್ತಾ, ಉಸಿರು ಬಿಡ್ತಾ ಹೋದಾಗೆ ಬಗ್ಗಬೇಕು. ಉಸಿರು ಪೂರ್ತಿ ಬಿಟ್ಟಾಗ ಬಗ್ಗುವುದು ಕೊನೆಗೊಳ್ಬೇಕು. ಹಾಗೆ ಆದ್ರೆ ಅದರಲ್ಲಿ ಹೈಯೆಸ್ಟ್ ರಿಸಲ್ಟ್ ಸಿಗುವಂಥದ್ದು. ಅದು ಎಷ್ಟು ನಮಗೆ ಒಟ್ಟಿಗೆ ಆಗುದಿಲ್ಲ ಅಷ್ಟು ಕಡಿಮೆ ಅದರ ಪ್ರಭಾವ ಆಗ್ತದೆ.